ಹೆಚ್ಡಿಕೋಟೆ ಹ್ಯಾಂಡ್ಪೋಸ್ಟ್ ಜೀವಿಕಾ ತರಬೇತಿ ಕೇಂದ್ರದಲ್ಲಿ ಇಂದು ಜೀವಿಕಾ ಸಂಘಟನೆ ಮತ್ತು ಸುಭಾಷ್ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ವತಿಯಿಂದ ಮಕ್ಕಳಿಗೆ ಬ್ಯಾಗ್ ಮತ್ತು ಪುಸ್ತಕ ವಿತರಣಾ ಕಾರ್ಯಕ್ರಮ ನಡೆಯಿತು.
ಅಣೆ ರಾ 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 ಸಿಕ್ಕಿಡ್ರ. ಹ್ಮ್ ಹ್ಮ್ ಶಿಲ್ಪಿ ತಗತಿದೆ.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಕನ್ನಡಪ್ರಭ ಮುಖ್ಯ ಸಂಪಾದಕರಾದ ಅಂಶಿ ಪ್ರಸನ್ನಕುಮಾರ್ ಮಾತನಾಡಿ, ಶಿಕ್ಷಣ ನಮಗೆ ಗೌರವ ಮತ್ತು ಘನತೆಯನ್ನು ತಂದುಕೊಡುತ್ತದೆ. ಆದ್ದರಿಂದ ಯಾವ ಮಗುವೂ ಶಿಕ್ಷಣದಿಂದ ವಂಚಿತರಾಗಬಾರದು. ನಮ್ಮ ಬಾಲ್ಯವನ್ನು ನೆನೆಸಿಕೊಂಡರೆ ನಿಜವಾಗಿಯೂ ನಮಗೆ ನೋವಾಗುತ್ತದೆ. ಕಾರಣ, ನಮ್ಮ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವವರು ಇರಲೇ ಇಲ್ಲ. ಆದರೆ ಇಂದು ನೂರಾರು ಜನ ದಾನಿಗಳು ಮಕ್ಕಳ ವಿದ್ಯೆಗೆ ಸಹಾಯ ಮಾಡುತ್ತಿದ್ದಾರೆ ಮತ್ತು ಇವತ್ತು ಮಕ್ಕಳಿಗೆ ನೀಡಿರುವ ವಸ್ತುಗಳು ಅತ್ಯಂತ ಗುಣಮಟ್ಟದಿಂದ ಕೂಡಿವೆ. ಈ ಅವಕಾಶವನ್ನು ಬಳಸಿಕೊಂಡು ಪ್ರತಿಯೊಂದು ಮಗುವು ಉತ್ತಮವಾದ ವ್ಯಾಸಂಗ ಮಾಡಿ ಉನ್ನತ ಹುದ್ದೆಯನ್ನು ಪಡೆಯಬೇಕೆಂದು ತಿಳಿಸಿದರು.
ಬೇಕಾದರೂ ವಿದ್ಯೆನ ಕಲಿಬೋದು. ಇಲ್ಲಿ ಮುಖ್ಯವಾಗಿ ನೋಡಿ, ಇವತ್ತು ಜೀತ ವಿಮುಕ್ತ ಮಕ್ಕಳು ಮತ್ತು ಕೃಷಿ ಕಾರ್ಮಿಕ ಮಕ್ಕಳನ್ನು ಸೆಲೆಕ್ಟ್ ಮಾಡಿಕೊಂಡು ಸುಭಾಷ್ ಕಂಪ್ನಿಯ ಮೂಲಕ, ಸೆಂದಿಲ್ ಕುಮಾರ್ ಅವರ ಮೂಲಕ ನಿಮಗೆಲ್ಲ ಏನು ಬೇಕು ಓದೋದಕ್ಕೆ. ಈಗ ತಹಸೀಲ್ದಾರ್ ಅವರು ಹೇಳಿದ್ರು, ಕೇಳಿಸ್ಕೊಂಡ್ರಲ್ಲ ನೋಡಿ, ಬ್ಯಾಗನ್ನು ಕೂಡ ಫೈವ್ ಇಯರ್ಸು ಟ್ರಾನ್ಸ್ಫರ್ ಮಾಡಿ ಕೊನೆಗೆ ಅವರಮ್ಮ ಹೊಲ್ದು ಕೊಡುವಂಥ ಪರಿಸ್ಥಿತಿ, ನೋಟ್ಬುಕ್ಕನ್ನು ಬೈಂಡಿಂಗ್ ಮಾಡುವಂಥ ಪರಿಸ್ಥಿತಿ ಇತ್ತು. ಮತ್ತು ಉಮೇಶ್ ಅವರು ತುಂಬ ಅದ್ಭುತವಾದ ಒಂದು ಉದಾಹರಣೆಯನ್ನು ನಮ್ಮ ಮುಂದೆ ಒಂದು ಫೋಟೋವನ್ನು ತೋರಿಸಿದ್ರು. ಚಪ್ಪಲಿ ತಂದೆದು ಎಲ್ಲ ಸೌದಿರುತ್ತೆ, ಮಕ್ಕಳಿಗೆ ಹೊಸದನ್ನು ಕೊಡಿಸ್ತಾರೆ ಅಂತೇಳಿ. ಇಷ್ಟನ್ನು ನಾವು ಅರ್ಥ ಮಾಡಿಕೊಂಡ್ರೆ ಖಂಡಿತ ನಾನು ಮೂರು ಹೆಚ್ಚು ಇಂ ಮುಖ್ಯ ಅಂತ ಹೇಳ್ತೀನಿ ಮಕ್ಕಳಿಗೆ. ತುಂಬ ಅದ್ಭುತವಾದ ಒಂದು ಉದಾಹರಣೆಯನ್ನು ನಮ್ಮ ಮುಂದೆ ಒಂದು ಫೋಟೋವನ್ನು ತೋರಿಸಿದ್ರು. ಚಪ್ಪಲಿ ತಂದೆದು ಎಲ್ಲ ಸೌದಿರುತ್ತೆ, ಮಕ್ಕಳಿಗೆ ಹೊಸದನ್ನು ಕೊಡಿಸ್ತಾರೆ ಅಂತೇಳಿ. ಇಷ್ಟನ್ನು ನಾವು ಅರ್ಥ ಮಾಡಿಕೊಂಡ್ರೆ ಖಂಡಿತ ನಾನು ಮೂರು ಹೆಚ್ಚು ಇಂ ಮುಖ್ಯ ಅಂತ ಹೇಳ್ತೀನಿ ಮಕ್ಕಳಿಗೆ.
ಬಳಿಕ ಸುಭಾಷ್ ಪವರ್ ಕಾರ್ಪೊರೇಷನ್ ಹಿರಿಯ ಮ್ಯಾನೇಜರ್ ಸೆಂದಿಲ್ ಕುಮಾರ್ ರವರು ಮಾತನಾಡಿ, ನಾನು ಬಾಲ್ಯದಲ್ಲಿ ಅನುಭವಿಸಿದ ಕಹಿ ಘಟನೆಗಳನ್ನು ನೆನಪಿಸಿಕೊಂಡು ಮುಂದೆ ನಮ್ಮ ಮಕ್ಕಳ ಜೀವನದಲ್ಲಿ ಇಂತಹ ಯಾವುದೇ ಸಮಸ್ಯೆಗಳು ಬರಬಾರದು ಎಂದು ಮನಗಂಡು ನಾವು ಈ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೈಜೋಡಿಸುತ್ತಿದ್ದೇವೆ. ಹಾಗೂ ತಂದೆ ತಾಯಿಗಳು ಸಹ ಧಾರಾವಾಹಿ ಮತ್ತು ಸಿನಿಮಾಕ್ಕೆ ಅಂಟಿಕೊಳ್ಳದೆ ಮಕ್ಕಳ ಚಲನವಲನದ ಬಗ್ಗೆ ಗಮನ ಹರಿಸಿ ಮತ್ತೆ ಯಾವ ಮಗುವು ಕೂಡ ಬಟ್ಟೆ ಇಲ್ಲ, ಪುಸ್ತಕವಿಲ್ಲ, ನನಗೆ ಬಡತನ ಎಂದು ಕೈಕಟ್ಟಿ ಕುಳಿತುಕೊಳ್ಳಬಾರದು, ಓದುವ ಪ್ರಯತ್ನ ಬಿಡಬಾರದೆಂದು ತಿಳಿಸಿದರು. ಇದೇ ಸಮಯದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಪಠ್ಯ ಪರಿಕರಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ತಹಸೀಲ್ದಾರ್ ಶ್ರೀನಿವಾಸ್, ಜೀವಿಕಾ ಬಸವರಾಜ್, ಉಮೇಶ್, ಅಕ್ಬರ್ ಪಾಷಾ, ಶಿವಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಚಿಕ್ಕ ವಯಸ್ಸಲ್ಲಿ ನಾವು ಎಲ್ಲ ಏನೆಲ್ಲ ಕಲ್ಕೊಂಡಿದೀವೋ ಅದನ್ನೆಲ್ಲ ಮತ್ತೆ ವಾಪಸ್ ನಮಗೆ ಬರೋ ಅಷ್ಟು ಮಾಡಿರೋದು. ಸೊ ಅದರಿಂದ ನೀವೆಲ್ಲರೂ ಯಾರೋ ಏನೋ ಕೊಡ್ತಾರೆ, ಗೌರ್ಮೆಂಟ್ ಅದು ಮಾಡ್ತಿಲ್ಲ, ಇದು ಮಾಡ್ತಿಲ್ಲ, ಆ, ಯಾರು ಸಹಾಯ ಮಾಡ್ತಿಲ್ಲ, ಒಂದು ಲೈಟ್ ಇಲ್ಲ, ರೋಡ್ ಇಲ್ಲ ಅಂತ ಹೇಳಿ ಇನ್ನೊಬ್ಬರ ಮೇಲೆ ನೀವು ಕಂಪ್ಲೇಂಟ್ ಮಾಡೋದನ್ನ ಬಿಟ್ಟು ನಿಮ್ಮ ಮಕ್ಕಳನ್ನ ಓದಿಸಿ. ಯಾಕೆ ಎಲ್ಲಿ ಈಗ ಸಾರ್ ಹೇಳಿದ್ರು, ನಾನು ಕಾರ್ಗಿಲಿಂದ ಬಂದು ಓದಿ ಮತ್ತೆ ಕೆ ಎಸ್ ಪಾಸ್ ಆಗಿ ನಾನು ತಹಸೀಲ್ದಾರ್ ಆಗಿದ್ದೀನಿ. ಯಾಕೆ ಯಾಕೆ ನಿಮ್ಮ ಮಕ್ಳಿಗೆ ಓದ್ಸಕ್ ಆಗಲ್ವಾ? ಇಲ್ಲ ನಿಮ್ಮ ಮಕ್ಕಳಿಗೆ ಏನು ಆ ಥರ ಕೆಪಾಸಿಟಿ.
ಅಣೆ ರಾ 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 ತಿಕ್ಕಡ್ರ.